ಐಸು ಜಾಸ್ತಿ ಮಾಡ್ಕೊಳ್ಳೋ ಸ್ವಲ್ಪ. ಓಕೆ ಓಕೆ, ಬನ್ನಿ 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 ಬನ್ನಿ. ಬರ್ರಿ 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 ಬರ್ರಿ.
ದಯವಿಟ್ಟು ನಮ್ಮ ಗೇಟಿನ ಹೊರಗಡೆ ಇರುವಂತಹ ಮಹಾವಿದ್ಯಾಲಯದ
ನಾಲತ್ವಾಡ ಪಟ್ಟಣದ ವೀರೇಶ್ವರ ಶರಣ ದಂಪತಿಗಳ 106ನೇ ಪುಣ್ಯಸ್ಮರಣೆ ನಿಮಿತ್ತ ಜನವರಿ 23ರಿಂದ ಫೆಬ್ರವರಿ 13ರವರೆಗೆ ಜರುಗುವ ಪ್ರವಚನ ಕಾರ್ಯಕ್ರಮಕ್ಕೆ ಭಾವೈಕ್ಯತಾ ಸಂಸ್ಥಾನ ಪೀಠ ಶಿರಹಟ್ಟಿ ಬಾಳೆಹೊಸೂರಿನ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನು 500ಕ್ಕೂ ಹೆಚ್ಚು ಬೈಕ್, ನೂರಾರು ಮುತ್ತೈದೆಯರ ಆರತಿ ಬೆಳಗಿಸಿ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಸ್ವಾಗತ ಕೋರಿ ಬರಮಾಡಿಕೊಳ್ಳಲಾಯಿತು.
ದೈವಕ್ಕೆ ನಿಮ್ಮ ಮೆಲ್ಲಡಿಯೇ ಘನವೆಂದು ಸೊಲ್ಲಿಗೊಮ್ಮೊಮ್ಮೆ ನುತಿಪೆ ನಾಂ ಗುರುರಾಯ ಸಲ್ಲಿಲೆಯಿಂದ ಕೃಪೆಯಾಗೋ ಗುರುವೇ ಸಲ್ಲಿಲೆಯಿಂದ ಕೃಪೆಯಾಗೋ. ಟೆಂಟೆಣಿಸಲು ನಾದ ಮಂಟಲದುಳಿದು ತಾನಾಗಿಯೇ ನುಡಿಯುವುದುಂಟೆ ಶ್ರೀ ಗುರುವೇ ಕೃಪೆಯಾಗು, ಕೃಪೆಯಾಗು ಗುರುವೇ ಕೃಪೆಯಾಗು.
ಭಾವತುಂಬಿ.
ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆ ವೀರೇಶ್ವರ ಶರಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಒಂದು ಮಾತು, ಪರಮಪೂಜ್ಯ ವೀರೇಶ್ವರ ಮಹಾಶರಣರ ಊರಿದು. ಈ ಊರು ಸದಾ ಆಧ್ಯಾತ್ಮದ ಮಹಾಜ್ಯೋತಿಯನ್ನು ಬೆಳೆಯಿದಂಥ ಊರು. ಈ ಊರಿನಲ್ಲಿ ಇವತ್ತು ದಿಂಗಾಲೇಶ್ವರ ಶ್ರೀಗಳನ್ನು ತಾವೆಲ್ಲರೂ ಕೂಡ ಅದ್ಭುತವಾಗಿ ಬಹಳ ಸಂತೋಷದಿಂದ ತಾವೆಲ್ಲರೂ ಸೇರಿ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರಿದ್ದೀರಿ. ಅದೇ ರೀತಿ ಮುಂದಿನ 21 ದಿನಗಳ ಕಾಲವೂ ಕೂಡ ಈ ಪಟ್ಟಣದ ಪ್ರತಿಯೊಂದು ಮನೆಯ ಪ್ರತಿಯೊಬ್ಬ ವ್ಯಕ್ತಿ 1 ಗಂಟೆ ಸಮಯವನ್ನು, ಏನು ಸಾಯಂಕಾಲ 6 ಗಂಟೆಯಿಂದ 7 ಗಂಟೆವರೆಗೆ ಪೂಜ್ಯರ ಏನು ಪ್ರವಚನ ನಡೀತದೆ, ಆ 1 ಗಂಟೆ ಸಮಯವನ್ನು ಕಾದಿರಿಸಿ ಅವರ ಪ್ರತಿಯೊಂದು ಮಾತುಗಳನ್ನು ಕೇಳಬೇಕು. ನಾಳೆಯಿಂದ ನನಗೊತ್ತು, ಇವತ್ತು ಬರೀ ಉದ್ಘಾಟನೆ ಇದೆ, ಇವತ್ತೇನು ಪೂಜ್ಯರ ಅಷ್ಟೊಂದು ಪ್ರವಚನ ಇರೋದಿಲ್ಲ ಅಂಥೇಳಿ ಕಡಿಮೆ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾಳೆಯಿಂದ ಬಹುಶಃ ಈ ಗ್ರೌಂಡು ತುಂಬುತ್ತೆ, ನನಗೆ ವಿಶ್ವಾಸ ಇದೆ ನಾಳೆಯಿಂದ. ಯಾಕಂದರೆ ಇದು ಶರಣರ ಊರು. ಇಲ್ಲಿ
ಸ್ವತಂತ್ರ ಧೀರ ಸಿದ್ಧನ್ನ ತಿದ್ದಿ ತೀಡಿ ಶುದ್ಧಗೊಳಿಸಿ ಸಿದ್ಧಿ ಮಾಡಿದ ಶಿವಯೋಗಿ ಸಿದ್ಧ ಕರುಣಾ ಸಮುದ್ರ ಶ್ರೀ ಹಾನಗಲ್ಲ ಗುರುಕುಮಾರೇಶ್ವರರ ಅಡಿದಾವರೆಗಳಲ್ಲಿ ಹಾಗೂ ನಾಲತ್ವಾಡದ ವೀರೇಶ್ವರ ಶರಣರ ಸನ್ನಿಧಾನಕ್ಕೆ ಭಕ್ತಿಪೂರ್ವಕವಾಗಿ ಹಣೆ ಮಣೆದು ಈ 21 ದಿನಗಳ ಪರ್ಯಂತರವಾಗಿ ವಚನಾನುಭವದ ದಿವ್ಯ ಸಂದೇಶವನ್ನ ನಿಮ್ಗೆಲ್ಲವನ್ನು ಕಂಡು ಹಿಡಿದ್ನಲ್ಲ, ಅದು ಏನು ದೊಡ್ಡ ಗಿನ್ನಿಸ್ ಅಲ್ಲ. ಸಚಿನ್ ತೆಂಡೂಲ್ಕರ್ 100ಕ್ಕೂ ಮಿಕ್ಕಿ ಶತಕ ಬಾರಿಸಿದ್ನಲ್ಲ, ಅದು ಏನ್ ದೊಡ್ಡ ಗಿನ್ನಿಸ್ ಅಲ್ಲ. ನಾಲತ್ವಾಡದ ಸದ್ಭಕ್ತರು 12 ವರ್ಷದ ಬಳಿಕ ಪ್ರವಚನ ಮಾಡ್ಲಿಕ್ಕೆ ದಿಂಗಾಲೇಶ್ವರ ಮಹಾಸ್ವಾಮಿಗಳನ್ನ ಏನು ಕರ್ಕೊಂಡ್ಬಂದ್ರಲ್ಲ, ಖರೇ ಗಿನ್ನಿಸ್ ದಾಖಲೆ ಅಂತ ಹೇಳಿ ನಾನು ಭಾವಿಸ್ತೇನೆ. ದಿಂಗಾಲೇಶ್ವರ ಸ್ವಾಮಿಗಳ ಬಾಯಿ ಒಳಗೆ ನೀವೆಲ್ಲ ಯೂಟ್ಯೂಬ್ಗಳಲ್ಲಿ ಸಿಕ್ಕಾಬಿಟ್ಟು ಅವ್ರ ಪ್ರವಚನ ಕೇಳ್ಕೋತ ಹೊಲ್ದಾಗ ನೀರು ಕಟ್ಟಿರಿ, ಹೊಲ್ದಾಗ ಕೆಲಸ ಮಾಡಿರಿ, ಅವ್ರ ಪ್ರವಚನ ಕೇಳ್ಕೋತ ಭಾಳ ಮಂದಿ ಅಡಿಗೆ ಮಾಡಿರಿ. ಆದ್ರೆ 12 ವರ್ಷದ ಬಳಿಕ ನಾಲತ್ವಾಡದ ಶರಣರು ಮತ್ತು ಹಾನಗಲ್ ಕುಮಾರಸ್ವಾಮಿಗಳ ಬಗ್ಗೆ ಅವರಿಬ್ಬರ ಈ ಅವಿನಾಭಾವ ಸಂಬಂಧವನ್ನ ಯಾರ ಬಾಯಾಗ ಕೇಳಬೇಕು ಅಂದ್ರೆ ಅದು ದಿಂಗಾಲೇಶ್ವರ ಮಹಾಸ್ವಾಮಿಗಳ ಬಾಯಾಗ ಕೇಳಬೇಕದು. ಹಾನಗಲ್ ಕುಮಾರ ಶಿವಗಳ ಬಗ್ಗೆ ಮತ್ತು ನಾಲತ್ವಾಡದ ವೀರೇಶ್ವರ ಶರಣರ ಬಗ್ಗೆ ಅವರು ಮೈ ತುಂಬಿ ಹೇಳ್ತಾರೆ. ತುಂಬಾ ಬಹಳ ದಿವಸದಿಂದ ಅವರ ಜ್ಞಾನವನ್ನ ನೀವೆಲ್ಲ ಕೇಳಬೇಕು ಅಂತ ಕಾಯ್ಕೊಂಡು ಕುಂತಿದ್ದೀರಿ. ಈ ಜ್ಞಾನ ಯಾರಿಗೆ ಬೇಕು ಅಂದ್ರೆ ಇದು ಕಣ್ಣಿದ್ದವ್ರಿಗೆ ಬೇಕು, ಕುರುಡರಿದ್ದವ್ರಿಗೆ ಬೇಕು, ಇದು ಜ್ಞಾನ ಇದ್ದವ್ರಿಗೂ ಬೇಕು, ಅಜ್ಞಾನ ಇದ್ದವ್ರಿಗೆ ಈ ಜ್ಞಾನ ಬೇಕು. ಇಂಥ ಜ್ಞಾನವನ್ನ ನೀವೆಲ್ಲ ಪಡ್ಕೊಳ್ಳಿಕ್ಕೆ ನೀವು.
ಬಹಳ ಶ್ರೇಷ್ಠ ಗಾಯಕರು.
ಅವ್ರನ್ನು ಕೂಡ ಇಲ್ಲಿ ಒಂದು ಅಭಿನಂದನೆಗಳನ್ನ ಹೇಳುತ್ತಾ, ಈಗೇ ನಾನೇನು ಭಾಳ ಹೇಳಂಗಿಲ್ಲ, ಒಂದು ಮಾತು ಹೇಳ್ತೇವೆ ನಾವು. ಏನಂದ್ರೆ, ನಾಲತ್ವಾಡದ ಹಿರಿಯರು ನಮ್ಮ ಪೂಜ್ಯ ಮಸೀಮನಾಳ ಅಪ್ಪಗಳವರ ಮತ್ತು ನಮಗೆ ಫೋನ್ ಹಚ್ಚಿದ್ರು, ಹಿಂಗ ಜಗದ್ಗುರುಗಳವರನ್ನ ಇಲ್ಲಿ ಪ್ರವಚನಕ್ಕೆ ನಾವು ಕರೆಸಬೇಕಾಗಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ರು. ಈ ನಾಲ್ಕು ಸಾವುಕಾರ ಆಗಲಿ, ಗುಂಡು ಸಾವುಕಾರ ಆಗಲಿ, ನಮಗೆ ಫೋನ್ ಬಂದ ಕೂಡಲೇ ಇಟ್ಟು ಆನಂದ ಆಯ್ತಲ್ಲ. ನಮ್ಮ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕ ಇದು ಪಾವನ ಆಗಕತ್ತದಂತ ತಿಳ್ಕೊಂಡೇವು ನಾವು ಅಷ್ಟೇ. ಯಾಕೆ ಜಗದ್ಗುರು ಮಹಾಸನ್ನಿಧಿಯವರು ಈ ನಾಲತ್ವಾಡಕ್ಕ ಪ್ರವಚನ ಹೇಳಕ್ ಬರ್ತಾರಂದ್ರ ನಮ್ಮ ಅಭಿಪ್ರಾಯ ಏನಿಲ್ಲ, ನಾವೆಲ್ಲ ಓಡಾಡಿ ಮಾಡೋಣ, ಪ್ರಸಂಗ ಬಂದ್ರೆ ಇಲ್ಲಿ ಕಸ ಹೊಡೆಯೋಣ ಅಂತ ಹೇಳಿದೆ ನಾವು ಸಾಹುಕಾರಿಗೆ. ಇದು ಶರಣ ವೀರೇಶ್ವರರ ಸೇವೆ ಆಯ್ತು. ಅಂತ ಮಹಾಸನ್ನಿಧಿಯವರು ಬಂದಿಲ್ಲಿ ಪ್ರವಚನ ಹೇಳ್ತಾರಂದ್ರೆ ನಮ್ಮ ಭಾಗ್ಯ. ನಮ್ಮ ಈ ನಾಡಿನ ಯುವಕರೆಲ್ಲ ಆಗಲಿ, ತಾಯಂದಿರಲ್ಲಾಗಲಿ, ಮಕ್ಕಳೆಲ್ಲ ಆಗಲಿ, ಹಿರಿಯರೆಲ್ಲ ಆಗಲಿ, ಅವರೆಲ್ಲರಲ್ಲಿ ಹುದುಗಿರತಕ್ಕಂತಹ ಏನದ ಆಸಕ್ತಿಯನ್ನ, ಧರ್ಮವನ್ನ ಜಾಗೃತ ಮಾಡತಕ್ಕಂಥ ಏಕೈಕ ಮಹಾಪಂಡಿತ ಜ್ಞಾನಿಗಳಿದ್ರ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು.
ಅಂತ ತೀರ್ಮಾನ ಮಾಡಿದ್ವಿ. ಶತಮಾನೋತ್ಸವದ ನಂತರ ಯಾವುದೇ ಒಂದು ವಿಶೇಷ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳೋಕ್ಕಾಗಿರ್ಲಿಲ್ಲ. ಕಳೆದ ವರ್ಷನೇ ನಾವು ವಿಚಾರ ಮಾಡಿದ್ವಿ. ಆದರೆ ನಮ್ಗೆ ಅದೃಷ್ಟವಶಾತ್ ಈ ವರ್ಷ ಅದು ನಮಗೆ ಟೈಮ್ ಕೂಡಿ ಬಂತು. ಈ ಕಾರ್ಯಕ್ರಮವನ್ನು ಸಂಘಟನೆ ನಮಗೆ ಮುಖ್ಯ ರೂವಾರಿ ಅಂದರೆ ಪರಮ ಪೂಜ್ಯ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಅವರು ನಮಗೆ ಸಮ್ಮತಿಯ ನೀಡಿದ್ದು. ಇಲ್ಲಾಂದ್ರೆ ಈ ಕಾರ್ಯಕ್ರಮ ನಾವು ಸಂಘಟಿಸಕ್ಕೆ ಆಗ್ತಿರ್ಲಿಲ್ಲ. ಅವರು ನಾಡಿನ ಶ್ರೇಷ್ಠ ಪ್ರವಚನ ಪಟುಗಳು. ಸುಮಾರು 12 ವರ್ಷದವರು ಎಲ್ಲಿ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ. ಅವರ ಪೂಜ್ಯ ಗುರುಗಳಾದಂಥ ಸಿದ್ದರಾಮ ಮಹಾಸ್ವಾಮಿಗಳ ಆಜ್ಞೆ ಮೇರೆಗೆ ಇಲ್ಲಪ್ಪ ದಿಂಗಾಲೇಶ್ವರ ಶ್ರೀಗಳಿಗೆ ಆಜ್ಞೆ ಮಾಡಿದ್ರು ಅವರು, ನೀವು ಪ್ರವಚನ ಕಾರ್ಯಕ್ರಮವನ್ನ ಮತ್ತೆ ಪ್ರಾರಂಭ ಮಾಡಬೇಕು, ನಾಡನ್ನ, ಸಂಸ್ಕೃತಿಯನ್ನ, ಜನತೆಯನ್ನ ತಿದ್ದುವಂತ, ಸರಿಗೆ ದಾರಿಗೆ ತರುತ್ತುವಂತ ಕಾರ್ಯಕ್ರಮವನ್ನ ಮಾಡಬೇಕು, ಮತ್ತೆ ಧ್ಯಾನ ಜ್ಯೋತಿಯನ್ನ ನೀವು ಬೆಳಗಬೇಕಂತ ಆದೇಶ ಮಾಡಿದ್ರು. ಆ ಆದೇಶ ನಮ್ಮ ನಾಲ್ತೋಟ ಜನತೆಗೆ ಬರುವಾಯ್ತು. ಯಾಕಂದ್ರೆ ಪೂಜ್ಯರು ಆದೇಶ ಮಾಡಿದ ದಿನವೇ ನಾವು ಫೋನ್ ಮಾಡಿವರು, ಮುಂದೆ ನಾಲತೋಟಕ್ಕೆ ಬನ್ನಿ ಅಂತೇಳಿ. ಸಾಕಷ್ಟು ಅರ್ಜಿಗಳಿದ್ವು ಅಲ್ಲಿ, ಎಲ್ಲಿ ನಮ್ಮ ಬಾಲೆ.